ನಮಸ್ಕಾರ ಬಂಧುಗಳೇ, ಸುಕ್ಷೇತ್ರ ಹಳ್ಳೂರು ಇದು ಬಾಗಲಕೋಟ್ ಜಿಲ್ಲೆಯ ಬಾಗಲಕೋಟ್ ತಾಲೂಕಿನಲ್ಲಿ ಬರ್ತಕ್ಕಂತಹ ಸುಪ್ರಸಿದ್ಧವಾದಂತಹ Basaveshwara ದೇವಸ್ಥಾನ ಇದಾಗಿದೆ. ಈಗ ನಾವು ನೋಡ್ತಿರುವುದು Basaveshwara ಮೂರ್ತಿ, ಹಾಗೆ ಎದುರಿಗಿರ್ತಕ್ಕಂತಹ ಈಶ್ವರ ಮೂರ್ತಿಯು ಕೂಡ ಇದಾಗಿದೆ. ಇದು ಯಾವ ರಾಜರ ಆಡಳಿತ ಕಾಲದಲ್ಲಿ ನಿರ್ಮಾಣವಾಗಿದೆ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳುತ್ತೇವೆ. ಹಳ್ಳೂರು Basaveshwarana ಪವಾಡ ಎಷ್ಟು ಹೇಳಿದರೂ ಸಾಲದು. ಭಕ್ತಾದಿಗಳು ಹೇಳುವಂತೆ ಶಿವಲೋಕದಿಂದ ಧರೆಗಿಳಿದು ಬಂದಂತಹ ನಮ್ಮ ಹಳ್ಳೂರು Basaveshwara ಅಂತ ಹೇಳುತ್ತಾರೆ. ಹಾಗೆ ಹೆಚ್ಚಿನ ಮಾಹಿತಿಯನ್ನು ಸಂಪೂರ್ಣವಾಗಿ ಮುಂದಿನ ವಿಡಿಯೋದಲ್ಲಿ ತಮಗೆ ಕೊಡಲು ಬಯಸುತ್ತೇನೆ. ನಮ್ಮ ಚಾನಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ, ಧನ್ಯವಾದಗಳು ಬಂಧುಗಳೇ.